ಎಲ್ರಿಗೂ ನಮಸ್ಕಾರ. ಶ್ರೀ ಧರ್ಮಸ್ಥಳದ ಶ್ರೀ ಮಂಜುನಾಥ ಸ್ವಾಮಿಯ ದೇವರ ದರ್ಶನ ಮಾಡೋಣ ಅಂತ ಬಂದಿದ್ದೀವಿ. ಬನ್ನಿ, ಎಲ್ಲರೂ ಹೋಗಿ ದೇವರ ದರ್ಶನ ಮಾಡೋಣ. ಇಲ್ಲಿಗೆ ಬಂದ ಮೇಲೆ ನೇತ್ರಾವತಿ ನದಿಯ ದಡದಲ್ಲಿ ಸ್ನಾನ ಮಾಡಿ ಎಲ್ಲರೂ ದೇವಸ್ಥಾನಕ್ಕೆ ಹೋಗ್ತಾರೆ. ಆದರೆ ನದಿ ತುಂಬಾ ಜೋರಾಗಿ ಹರಿತಾ ಇದೆ. ಈ ಸಲ ಮಳೆ ಜಾಸ್ತಿ ಇದೆ. ದೇವಸ್ಥಾನದ ಮುಂಭಾಗ ನೋಡಿ ಎಷ್ಟು ಜೋರಾಗಿ ಮಳೆ ಬರ್ತಾ ಇದೆ. ಅದರಿಂದ ಮಳೆ ನಿಂತ ಮೇಲೆ ಹೋಗೋಣ ಅಂತ ಸೈಡಿಗೆ ನಿಂತಿದ್ದೀವಿ. ಮಳೆ ಎಲ್ಲ ಕಮ್ಮಿ ಆಯಿತು. ಬನ್ನಿ, ಮುಂದೆ ನೋಡೋಣ ಹೇಗಿದೆ ಅಂತ. ನಾವು ಬೆಂಗಳೂರಿಂದ ನಿನ್ನೆ ರಾತ್ರಿನೇ ಬಂದಿದ್ದು. ರಾತ್ರಿ ಇಲ್ಲೇ ಹಾಲ್ಟ್ ಆಗಿದ್ದು. ನಾವು ನಾಲ್ಕು ಜನ ಸ್ನೇಹಿತರು. ಇವ್ರ ಹೆಸರು ಚೇತನ್ನು, ಇವರು ತಿಮ್ಮಪ್ಪ, ಇವರು ಶ್ರೀಧರ್. ನೋಡಿ, ಮಂಜುನಾಥ ಸ್ವಾಮಿಗೆ ಅಭಿಷೇಕ ಮಾಡೋಕ್ಕೆ ಗಂಗೆ ತಗೊಂಡು ಹೋಗ್ತಾ ಇದ್ರು. ಧರ್ಮ ದರ್ಶನ ಮಾಡೋಣ ಅಂತ ಲೈನಲ್ಲಿ ಬಂದು, ಆದರೆ ಜನನ ನೋಡಿ ಸ್ವಲ್ಪ ಭಯ ಆಯಿತು. ಅದಕ್ಕೆ ನಾವು 200 ರೂಪಾಯಿ ದರ್ಶನಕ್ಕೆ ಅಂತ ಟಿಕೆಟ್ ತಗೊಂಡು ಒಳಗಡೆ ಬಂದು, ಇಲ್ಲೂ ಒಂದು 5 ಅವರು ಆಗುತ್ತೆ ಅಂತ ಹೇಳಿದ್ರು. 200 ರೂಪಾಯಿ ಟಿಕೆಟ್ ತಗೊಂಡು ಒಳಗಡೆ ಬಂದರೆ ನಮಗಿಲ್ಲಿ ಕೇಸರಿ ಬಾತು ಮತ್ತು ಉಪ್ಪಿಟ್ಟನ್ನು ಕೊಡ್ತಾರೆ ಪ್ರಸಾದವಾಗಿ. ನಾನು ಫಸ್ಟ್ ಟೈಮು ಕೇಸರಿ ಬಾತು ಉಪ್ಪಿಟ್ಟನ್ನ ಇಲ್ಲಿ ಧರ್ಮಸ್ಥಳದಲ್ಲಿ ಫಸ್ಟ್ ಟೈಮ್ ತಿಂದಿರೋದು. ನೀವು ಈ ಥರ ಯಾವತ್ತಾರು ಉಪ್ಪಿಟ್ಟು ಕೇಸರಿ ಬಾತು ಧರ್ಮಸ್ಥಳ ತಿಂದಿದ್ರೆ ನಮಗೆ ಮೆಸೇಜ್ ಮುಖಾಂತರ ತಿಳಿಸ್ಬೋದು. ದೇವಸ್ಥಾನದ ಹಿಂಭಾಗದಲ್ಲಿ ಎರಡು ಲೈನ್ ಇದೆ. ಆ ಕಡೆದು ಫ್ರೀ ದರ್ಶನ, ಈ ಕಡೆದು 200 ರೂಪಾಯಿ ದರ್ಶನ. ನೋಡಿ, ದೇವಸ್ಥಾನದ ಮುಂಭಾಗ ಎಂಟ್ರಿ ಆಗ್ತಾ ಇದೀವಿ ಇವಾಗ. ದೇವಸ್ಥಾನದ ಒಳಭಾಗ ಇದು. ನೋಡಿ, ದೇವ್ರನ್ನ ದರ್ಶನ ಮಾಡ್ಕೊಂಡಾಯ್ತು ನಾವು. ಇವಾಗ ಪ್ರಸಾದನ ತಗೊಂಡಿದೀವಿ. ಶ್ರೀ ಧರ್ಮಸ್ಥಳಕ್ಕೆ ಬಂದವ್ರು ಯಾರು ಉಪವಾಸ ಹೋಗ್ಬಾರ್ದು ಅಂದ್ಬಿಟ್ಟು ಶ್ರೀ ಅನ್ನಪೂರ್ಣೇಶ್ವರಿ ತಾಯಿ ಇಲ್ಲೇ ನೆಲೆಸಿದ್ದಾರೆ. ಒಳಗಡೆ ಬಂದರೆ ಸಾವಿರಾರು ಜನ ಒಂದೇ ಸಲ ಕುತ್ಕೊಂಡು ಊಟ ಮಾಡೋಷ್ಟು ಹಾಲ್ನ ಮಾಡಿದ್ದಾರೆ.
ದಾನಂ ಶಿವಂ ದಾಸೋಹಂ ಶಿವಂ.
ಆಹಾ, ಎಷ್ಟು ಆರ್ದ್ರತೆಯಿಂದ ನಮಸ್ಕರಿಸ್ತಾ ಇದ್ದಾನೆ. ಇವತ್ತಲ್ಲವೇ ನನ್ನ ಪ್ರಸಾದಕ್ಕೊಂದು ಬೆಲೆ ಸಿಕ್ಕಿದ್ದು.
ಸ್ವಾಮಿ.
ಹೌದು ದೇವಿ, ಅಖಿಲ ಕ್ಷೇತ್ರಗಳು ತಿರುಗೋದಕ್ಕಿಂತ, ಸಕಲ ತೀರ್ಥಗಳಲ್ಲಿ ಮುಳುಗೋದಕ್ಕಿಂತ ಹಸಿದವರಿಗೆ ಒಂದು ತುತ್ತು ಅನ್ನ ಇಟ್ಟಾಗಲೇ ನನಗೆ ಪರಮಾನಂದವಾಗುತ್ತೆ.
ಊಟ ಎಲ್ಲ ಮುಗೀತು. ಇಲ್ಲೇ ಪಕ್ಕದಲ್ಲಿ ಮ್ಯೂಸಿಯಂ ಇತ್ತು, ನೋಡೋಣ ಅಂತ ಇವಾಗ ಹೊರಟಿದ್ದೇವೆ. ಇದೇ ನೋಡಿ ಮ್ಯೂಸಿಯಮ್ಮು. ಇದರ ಹೆಸರು ವಾಹನ ಸಂಗ್ರಹಾಲಯ. ಇದು ಬೆಳಿಗ್ಗೆ 8:30ರಿಂದ 1 ಗಂಟೆ ಗಂಟ ಇರುತ್ತೆ. ಮಧ್ಯಾಹ್ನ 2ರಿಂದ 7 ಗಂಟೆ ಗಂಟ ಇರುತ್ತೆ. ಧರ್ಮಸ್ಥಳದ ಧರ್ಮಾಧಿಕಾರಿಯಾಗಿರುವ ಡಾಕ್ಟರ್ ವೀರೇಂದ್ರ ಹೆಗಡೆಯವರ ಇಷ್ಟವಾದಂಥ ಕಾರ್ಗಳಿವೆಲ್ಲ. ಈ ಕಾರ್ಗಳನ್ನು ಬೇರೆ ದೇಶದ ಮ್ಯೂಸಿಯಂನಿಂದ ತಂದು ಇಲ್ಲಿಡಲಾಗಿದೆ. ಲಾಸ್ಟಲ್ಲಿ ನೋಡ್ತಾ ಇರೋದು ನಮ್ಮ ವಾಯುಸೇನೆ ಗಾಡಿ. ಇದು ಫೈರ್ ಇಂಜಿನ್ನು, ಇದು ಆಂಬುಲೆನ್ಸ್. ಅವಾಗಿನ ಕಾಲದಲ್ಲಿ ಇದೇ ಥರ ಆಂಬುಲೆನ್ಸ್ ಇದ್ದಿದ್ದು. ಭಾರತೀಯ ತರಬೇತಿ ವಿಮಾನ ಇದು ಸುಮಾರು 1991 ವಾಯುಸೇನೆ ತರಬೇತಿ ಕೇಂದ್ರದಿಂದ ಉಚಿತವಾಗಿ ಬೀದರ್ನಿಂದ ಧರ್ಮಸ್ಥಳಕ್ಕೆ ತಂದಿದ್ದಾರೆ.
ಇನ್ನು ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.